ನಮಸ್ಕಾರ ವೀಕ್ಷಕರೇ, ಪ್ರಧಾನಿ ಮೋದಿ ನೇತೃತ್ವದಲ್ಲಿ ಬಿಜೆಪಿಯ ನಾರಿ ಶಕ್ತಿ ಹೇಗಿದೆ ಅನ್ನೋದನ್ನ ಈಗಾಗಲೇ ಹೇಳ್ತಾ ಬಂದಿದ್ದೇವೆ. ಘಟಾನುಘಟಿ ನಾಯಕರ ಎದುರಲ್ಲಿ ಸ್ಪರ್ಧಿಸ್ತಾ ಇರೋ ಮಹಿಳಾ ಮಣಿಗಳು ಪ್ರತಿ ಹೆಜ್ಜೆಯನ್ನು ದಿಟ್ಟತನದಿಂದ ಇರಿಸ್ತಾ ಇದ್ದಾರೆ. ಹೈದರಾಬಾದ್ನಲ್ಲಿ ಸ್ಪರ್ಧಿಸ್ತಾ ಇರೋ ಮಾಧವಿ ಲತಾ ಅಲ್ಲಿನ ಪರಿಸ್ಥಿತಿ ಏನು, ಇಷ್ಟು ವರ್ಷಗಳ ಕಾಲ ಅಲ್ಲಿ ಎಂತಹ ಅಧ್ವಾನ ಆಗಿದೆ, ಅಧಿಕಾರದಲ್ಲಿ ಗಟ್ಟಿಯಾಗಿ ಕುಳಿತಿರೋ ಓವೈಸಿ ತಮ್ಮ ಕ್ಷೇತ್ರಕ್ಕೆ ಕೊಟ್ಟ ಅಸಲಿ ಕೊಡುಗೆಗಳು ಏನು ಅನ್ನೋದನ್ನ ಹೇಳಿದ್ದಾರೆ. ಈಗ ಮಾಧವಿ ಲತಾ ಹೇಳಿರೋ ಇನ್ನೊಂದು ಸ್ಟೇಟ್ಮೆಂಟ್ ಇಡೀ ಚುನಾವಣೆಯ ದಿಕ್ಕನ್ನ ಬದಲಿಸುವ ಸಾಧ್ಯತೆ ಇದೆ. ಅದೇನಂದ್ರೆ ಓವೈಸಿ ಬಳಿ ಸುಮಾರು 6 ಲಕ್ಷ ಫೇಕ್ ವೋಟ್ಗಳಿವೆ ಅನ್ನೋದು. ಮತದಾನ ಪ್ರಕ್ರಿಯೆ ಮೇಲೆ ಬಲವಾದ ಆರೋಪ ಹೊರಿಸಿದ್ದ ಮಾಧವಿ ಲತಾ ಅದಕ್ಕೆ ತಕ್ಕ ಸಾಕ್ಷಿಯನ್ನ ಹೊರತಂದಿದ್ದಾರೆ. ಆಪ್ಕಿ ಅದಾಲತ್ ಕಾರ್ಯಕ್ರಮದಲ್ಲಿ ಮಾಧವಿ ಲತಾ ಈ ಸ್ಫೋಟಕ ಮಾಹಿತಿಯನ್ನ ಬಿಚ್ಚಿಟ್ಟಿದ್ದಾರೆ. ಈ ವಿಚಾರ ಹೊರಬಂದ ಬೆನ್ನಲ್ಲೇ ಪ್ರಧಾನಿ ಮೋದಿ ಮಾಧವಿ ಅವರನ್ನ ಕೊಂಡಾಡಿದ್ದಾರೆ. ಈಗ ಹೈದರಾಬಾದ್ ಒಂದರಲ್ಲೇ ಇಂತಹ ವೋಟಿಂಗ್ ಸ್ಕ್ಯಾಮ್ ಆಗ್ತಾ ಇದ್ರೆ ಇಂತಹ ಎಷ್ಟು ಕ್ಷೇತ್ರಗಳು ದೇಶದಲ್ಲಿ ಇರಬಹುದು ಅನ್ನೋದು ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಇದಿಷ್ಟೇ ಅಲ್ಲದೆ ಸನಾತನ ಧರ್ಮವನ್ನ ನಾಶ ಮಾಡ್ತೀವಿ ಅಂತ ಹೇಳಿದ್ದ ತಮಿಳುನಾಡು ಸಿಎಂ ಸ್ಟಾಲಿನ್ ಪುತ್ರ ಉದಯನಿಧಿ ಸ್ಟಾಲಿನ್ಗೂ ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರ ಕೊಟ್ಟಿದ್ದಾರೆ ಮಾಧವಿ ಲತಾ. ಹಾಗಿದ್ರೆ ಏನಿದು ನಕಲಿ ವೋಟಿಂಗ್ ರಹಸ್ಯ? ಸೋಲಿನ ಭಯದಲ್ಲಿರೋ ಓವೈಸಿ ಕೊಟ್ಟ ಸ್ಟೇಟ್ಮೆಂಟ್ ಏನು? ಉದಯನಿಧಿ ಹೇಳಿಕೆ ಖಂಡಿಸಿದ ಮಾಧವಿ ಹೇಳಿದ್ದೇನು? ಇದೆಲ್ಲವನ್ನ ಒನ್ ಬೈ ಒನ್ ಹೇಳ್ತಾ ಹೋಗ್ತೀವಿ. ಈ ವಿಡಿಯೋವನ್ನ ತಪ್ಪದೇ ಕೊನೆ ತನಕ ನೋಡಿ. ಅದಕ್ಕೂ ಮುನ್ನ Media Monster ಚಾನೆಲ್ ಅನ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಹೌದು, ನಮ್ಮ ದೇಶದಲ್ಲಿ ಅಧಿಕಾರ ದುರುಪಯೋಗ ಆಗ್ತಾ ಇರೋದಕ್ಕೆ ಸಾಕಷ್ಟು ಉದಾಹರಣೆಗಳು ಸಿಗ್ತಾ ಹೋಗುತ್ತವೆ. ಆದರೆ ಓವೈಸಿ ವಿಚಾರದಲ್ಲಿ ಇದನ್ನ ಅಧಿಕಾರ ದುರುಪಯೋಗ ಅನ್ನೋದಕ್ಕಿಂತಲೂ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನಕ್ಕೆ ಅಪಮಾನ ಅಂತ ಹೇಳ್ಬೋದು. ಯಾಕಂದ್ರೆ ಓವೈಸಿ ಮೇಲಿರೋ ಆರೋಪವೇ ಅಂತದ್ದು. ಚುನಾವಣೆ ಗೆಲ್ಲೋದಕ್ಕೆ ಬರೋಬ್ಬರಿ 6 ಲಕ್ಷ ಫೇಕ್ ವೋಟರ್ಗಳನ್ನ ಸೃಷ್ಟಿಸಿಕೊಂಡಿದ್ದಾರೆ ಅನ್ನೋದನ್ನ ಖಡಾಖಂಡಿತವಾಗಿ ಹೇಳ್ತಾ ಇದ್ದಾರೆ ಮಾಧವಿ ಲತಾ. ಕಳೆದ 40 ವರ್ಷಗಳಿಂದ ಹೈದರಾಬಾದ್ ಓವೈಸಿ ಕುಟುಂಬದ ಕೈಯಲ್ಲಿದೆ. ಇದಕ್ಕೆ ಕಾರಣ 6,20,000 ಬೋಗಸ್ ವೋಟ್ಗಳಿರೋದು. ಈ ತರ ಬೋಗಸ್ ವೋಟ್ಗಳಿಂದ ಗೆಲ್ಲೋದಾದ್ರೆ 40 ವರ್ಷ ಅಲ್ಲ, 4000 ವರ್ಷಗಳು ಬೇಕಾದ್ರೂ ಗೆಲ್ತಾನೆ ಇರ್ಬೋದು ಅಂತ ಖಡಕ್ಕಾಗಿ ಹೇಳಿದ್ದಾರೆ ಮಾಧವಿ ಲತಾ. ಅಂದ್ಹಾಗೆ ಈ ಮಾತನ್ನ ಸುಮ್ ಸುಮ್ನೆ ಹೇಳ್ತಾ ಇಲ್ಲ. ನೀವೇ ಬೇಕಾದ್ರೆ ಎಲೆಕ್ಷನ್ ಕಮಿಷನ್ ವೆಬ್ಸೈಟ್ಗೆ ಹೋಗಿ electoral photo identity card number ಅನ್ನ ಸರ್ಚ್ ಮಾಡಿ. ಒಬ್ಬ ವ್ಯಕ್ತಿಯ ಹೆಸರು ಎರಡೆರಡು ಸ್ಥಳಗಳಲ್ಲಿ ಕಾಣಿಸುತ್ತೆ. ಅವರೆಲ್ಲರೂ ಓವೈಸಿ ವೋಟರ್ಸ್. ಬರೀ ಚಾರ್ಮಿನಾರ್ ಏರಿಯಾ ಒಂದರಲ್ಲೇ ಇಂತಹ 1,60,000 ಬೋಗಸ್ ವೋಟ್ಗಳಿವೆ ಅಂತ ಹೇಳಿದ್ದಾರೆ ಮಾಧವಿ ಲತಾ. ಇದಕ್ಕೆ ಪ್ರತಿಕ್ರಿಯಿಸೋ ಕಾರ್ಯಕ್ರಮದ ನಿರೂಪಕರು ಹಾಗಿದ್ರೆ ಈ ಬಾರಿಯೂ ಅವರೇ ಗೆಲ್ತಾರಲ್ವಾ ಅಂತ ಪ್ರಶ್ನಿಸ್ತಾರೆ. ಆದ್ರೆ ಇದಕ್ಕೆ ಉತ್ತರ ನೀಡೋ ಮಾಧವಿ ಲತಾ, ಸರಿಯಾಗಿ ಮತದಾನ ಆದ್ರೆ ಓವೈಸಿ 1.5 ಲಕ್ಷ ಮತಗಳಿಂದ ಸೋಲ್ತಾರೆ, ಕಾದು ನೋಡಿ ಅಂತ ಹೇಳಿದ್ದಾರೆ. ಇನ್ನು ಇದೇ ಕಾರ್ಯಕ್ರಮದಲ್ಲಿ ಹಲವು ವಿಚಾರಗಳನ್ನ ಹಂಚಿಕೊಳ್ತಾರೆ ಮಾಧವಿ ಲತಾ.
ಪ್ರಧಾನಿ ಮೋದಿಯನ್ನ ಮಹಾಯೋಗಿ ಅಂತ ಕರೆದಿರೋ ಅವರು ನಾರಿ ಶಕ್ತಿಯನ್ನ ಬಲಗೊಳಿಸ್ತಾ ಇರೋದನ್ನ ಶ್ಲಾಘಿಸಿದ್ದಾರೆ. ಇನ್ನು ತಮಗೆ ಟಿಕೆಟ್ ಸಿಕ್ಕ ಬಗ್ಗೆಯೂ ಮಾತನಾಡಿರೋ ಅವರು, ಟಿಕೆಟ್ ಬಗ್ಗೆ ನನಗೆ ಕಲ್ಪನೆಯೂ ಇರಲಿಲ್ಲ. ಹೈದರಾಬಾದ್ ಟಿಕೆಟ್ ವಿಚಾರ ಬಂದಾಗ ಪ್ರಧಾನಿ ಮೋದಿ ಅಲ್ಲಿ ಯಾರನ್ನ ನಿಲ್ಲಿಸಬಹುದು ಅಂತ ಚರ್ಚೆ ನಡೆಸಿರ್ತಾರೆ. ಆಗ ನನ್ನ ಸಮಾಜ ಸೇವೆ ಬಗ್ಗೆ ಅವರಿಗೆ ತಿಳಿಸಲಾಗುತ್ತೆ. ಒಂದು ಕ್ಷಣವೂ ಯೋಚನೆ ಮಾಡದೆ ನನಗೆ ಟಿಕೆಟ್ ಅನೌನ್ಸ್ ಮಾಡ್ತಾರೆ. ಇದುವರೆಗೂ ಪ್ರಧಾನಿ ಮೋದಿಯನ್ನ ನಾನು ಭೇಟಿಯಾಗಿದ್ದೇ ಇಲ್ಲ, ಅವರು ಕೂಡ ನನ್ನನ್ನ ನೋಡೇ ಇಲ್ಲ. ಕೇವಲ ನನ್ನ ಸಮಾಜ ಸೇವೆ ಬಗ್ಗೆ ತಿಳಿದು ನಾನೇ ಸರಿಯಾದ ಸ್ಪರ್ಧಿ ಅಂತ ನಿರ್ಧಾರ ಮಾಡಿದ್ದಾರೆ. ಇದಕ್ಕೆ ಅಲ್ವಾ ಪಾರದರ್ಶಕ ರಾಜಕಾರಣ ಅಂತ ಹೇಳೋದು ಅಂತ ಸಂತಸ ವ್ಯಕ್ತಪಡಿಸ್ತಾರೆ ಮಾಧವಿಲತಾ. ಇದಿಷ್ಟೇ ಅಲ್ಲದೆ ಓವೈಸಿ ಕುರಿತಂತೆ ಸಾಕಷ್ಟು ವಿಚಾರಗಳನ್ನ ದಾಖಲೆ ಸಮೇತ ವಿವರಿಸ್ತಾ ಹೋಗ್ತಾರೆ ಮಾಧವಿಲತಾ. ಖಟ್ಟರ್ ಇಸ್ಲಾಂ ನಾಯಕನಾಗಿರೋ ಓವೈಸಿ ಧರ್ಮದ ವಿಚಾರದಲ್ಲಿ ರಾಜಿ ಇಲ್ಲ ಅಂತ ಹೇಳ್ತಾರೆ. ಆದ್ರೆ ಅವರು ಮಾಡ್ತಾ ಇರೋ ಕೆಲಸಗಳೆಲ್ಲ ಅವರ ಧರ್ಮದ ವಿರುದ್ಧವಾಗಿದೆ ಅಂತ ಆರೋಪಿಸಿದ್ದಾರೆ. ಇಸ್ಲಾಂನಲ್ಲಿ ನಿಶ್ಚಿತಾರ್ಥ ಪದ್ಧತಿಯೇ ಇಲ್ಲ. ಆದ್ರೆ ಓವೈಸಿ 6 ಕೋಟಿ ರು ಹಣವನ್ನ ಖರ್ಚು ಮಾಡಿ ತಮ್ಮ ಮಗಳ ನಿಶ್ಚಿತಾರ್ಥವನ್ನ ಮಾಡಿದ್ದಾರೆ ಅಂತ ದಾಖಲೆ ಸಮೇತ ಹೇಳಿದ್ದಾರೆ ಮಾಧವಿ. ಈ ಸಂದರ್ಶನದಲ್ಲಿ ಮಾಧವಿ ಮಾತನಾಡಿರೋ ಹಲವು ತುಣುಕುಗಳು ಸೋಷಿಯಲ್ ಮೀಡಿಯಾಗಳಲ್ಲಿ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದ್ದು ಪಾಸಿಟಿವ್ ರೆಸ್ಪಾನ್ಸ್ ಬರ್ತಾ ಇದೆ. ಜನರೆಲ್ಲ ಮಾಧವಿ ಲತಾ ಅವರನ್ನ ತೆಲಂಗಾಣದ ಮುಂದಿನ ಸಿಎಂ ಅಂತಲೇ ಬಿಂಬಿಸ್ತಾ ಇದ್ದಾರೆ. ಮಾಧವಿ ಲತಾ ಮಾತುಗಳಿಗೆ ಕೇವಲ ಜನರು ಖುಷಿಗೊಂಡಿಲ್ಲ, ಖುದ್ದು ಪ್ರಧಾನಿ ಮೋದಿಯೇ ಮಾಧವಿ ಲತಾರ ಆಪ್ಕಿ ಅದಾಲತ್ ಎಪಿಸೋಡ್ ವೀಕ್ಷಿಸಿದ್ದು ಅವರನ್ನ ಶ್ಲಾಘಿಸಿದ್ದಾರೆ. ಈ ಬಗ್ಗೆ ತಮ್ಮ ಎಕ್ಸ್ನಲ್ಲಿ ಬರೆದುಕೊಂಡು ಸಂತಸ ವ್ಯಕ್ತಪಡಿಸಿರೋ ಪ್ರಧಾನಿ ಮೋದಿ, ನೀವು ಹೇಳಿರೋ ಪ್ರತಿ ಮಾತು, ಪ್ರತಿ ಪಾಯಿಂಟ್ಗಳು ನಿಖರವಾಗಿವೆ. ಚುನಾವಣೆಯಲ್ಲಿ ನಿಮಗೆ ಗೆಲುವಾಗಲಿ ಅಂತ ಹಾರೈಸ್ತೀನಿ ಅಂತ ತಿಳಿಸಿದ್ದಾರೆ. ಅಲ್ಲದೆ ಈ ಕಾರ್ಯಕ್ರಮ ರಿಪೀಟ್ ಟೆಲಿಕಾಸ್ಟ್ ಆಗುವಾಗ ಎಲ್ಲರೂ ತಪ್ಪದೆ ನೋಡಿ, ಈ ಸಂದರ್ಶನ ಹಲವು ಮಾಹಿತಿಗಳಿಂದ ಕೂಡಿದ್ದು ಪ್ರತಿಯೊಬ್ಬರು ನೋಡಲೇಬೇಕಾಗಿದೆ ಅಂತ ಜನರಲ್ಲಿ ಮನವಿಯನ್ನು ಮಾಡ್ತಾರೆ. ಇನ್ನು ಈ ಬಾರಿ ಗೆಲುವು ಅಷ್ಟೊಂದು ಈಸಿ ಅಲ್ಲ ಅಂತ ಗೊತ್ತಾಗ್ತಾ ಇದ್ದ ಹಾಗೆ ಓವೈಸಿ ಅನಿರೀಕ್ಷಿತ ಹೇಳಿಕೆಗಳನ್ನ ನೀಡೋದಕ್ಕೆ ಶುರು ಮಾಡಿದ್ದಾರೆ. ಇತ್ತೀಚೆಗೆ ಉತ್ತರ ಪ್ರದೇಶದ ಮಾಫಿಯಾ ಡಾನ್ ಹಾಗೂ ಸಮಾಜವಾದಿ ಪಕ್ಷದ ನಾಯಕ ಮುಕ್ತಾರ್ ಅನ್ಸಾರಿ ಮೃತಪಟ್ಟಿದ್ದ. ಆತನ ಕುಟುಂಬಕ್ಕೆ ಭೇಟಿ ನೀಡಿದ ಬಳಿಕ ನನಗೆ ಜೀವ ಬೆದರಿಕೆ ಬರ್ತಾ ಇದೆ ಅಂತ ಓವೈಸಿ ಹೇಳಿಕೆ ನೀಡಿದ್ದಾರೆ. ಈ ಮಾತಿಗೆ ತಿರುಗೇಟು ಕೊಟ್ಟಿರೋ ಮಾಧವಿ ಲತಾ, ಓವೈಸಿಗೆ ಐಸಿಸ್ ಉಗ್ರ ಸಂಘಟನೆ ಜೊತೆಗೆ ನೇರ ಸಂಪರ್ಕ ಇದೆ. ಹೈದರಾಬಾದನ್ನ ತಮ್ಮ ಭದ್ರಕೋಟೆ ಅಂತ ಅವರೇ ಹೇಳಿಕೊಳ್ತಾರೆ. ಇಷ್ಟೆಲ್ಲಾ ಕೆಪಾಸಿಟಿ ಇರುವವರು ಈಗ ಜೀವ ಬೆದರಿಕೆ ಬಗ್ಗೆ ಮಾತನಾಡಿದ್ರೆ ಹೇಗೆ ನಂಬೋಕಾಗತ್ತೆ ಅಂತ ಕಾಲೆಳೆದಿದ್ದಾರೆ. ಈ ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಸಿಕ್ಕಾಪಟ್ಟೆ ಚರ್ಚೆ ಆಗ್ತಾ ಇದೆ. ನೆಟ್ಟಿಗರು ಸೋಲಿನ ಭೀತಿಯಲ್ಲಿ ಓವೈಸಿ ಇಂತಹ ಹೇಳಿಕೆಗಳನ್ನ ನೀಡ್ತಿದ್ದಾರೆ, ಈ ಬಾರಿ ಓವೈಸಿ ಸೋಲು ಖಚಿತ ಅಂತ ಹೇಳ್ತಾ ಇದ್ದಾರೆ. ಒಂದು ಕಡೆ ಎದುರಾಳಿ ಓವೈಸಿಗೆ ಟಕ್ಕರ್ ನೀಡಿರೋ ಮಾಧವಿ ಲತಾ, ಇನ್ನೊಂದೆಡೆ ಸನಾತನ ಧರ್ಮವನ್ನ ನಾಶ ಮಾಡ್ತೀನಿ ಅನ್ನೋ ಹೇಳಿಕೆ ನೀಡಿದ್ದ ಉದಯನಿಧಿ ಸ್ಟಾಲಿನ್ಗೂ ಟಕ್ಕರ್ ಕೊಟ್ಟಿದ್ದಾರೆ.
ಡೆಂಗ್ಯೂ ಹಾಗೂ ಮಲೇರಿಯಾವನ್ನ ತೊಲಗಿಸಿದಂತೆ ಸನಾತನ ಧರ್ಮವನ್ನ ತೊಲಗಿಸಬೇಕು ಅಂತ ಉದಯನಿಧಿ ಹೇಳಿಕೆ ಕೊಡ್ತಾರೆ. ಸನಾತನ ಧರ್ಮವನ್ನ ಇಷ್ಟೆಲ್ಲ ದ್ವೇಷಿಸುವವರು ತಾವು ಯಾಕೆ ದೇವರನ್ನ ಪೂಜೆ ಮಾಡೋದು ಅಂತ ಪ್ರಶ್ನಿಸಿದ್ದಾರೆ ಮಾಧವಿ ಲತಾ. ಉದಯನಿಧಿ ಪತ್ನಿ ಹಾಗೂ ತಾಯಿ ದೇಗುಲಗಳಿಗೆ ಭೇಟಿ ನೀಡ್ತಾರೆ ಹಾಗೂ ಪೂಜೆಗಳನ್ನ ಮಾಡಿಸ್ತಾರೆ. ಮೊದಲು ಅದನ್ನ ತಡೆಯಲಿ, ಅಲ್ಲದೆ ತಮ್ಮ ಬಂಗಲೆಯಲ್ಲಿರೋ ಪೂಜಾ ಕೊಠಡಿಯನ್ನ ಮೊದಲು ತೆರವು ಮಾಡ್ಲಿ, ಆಮೇಲೆ ಧರ್ಮವನ್ನ ನಾಶ ಮಾಡೋ ಬಗ್ಗೆ ಮಾತನಾಡ್ಲಿ. ಒಂದಂತೂ ಸತ್ಯ, ಸನಾತನ ಧರ್ಮವನ್ನ ನಾಶ ಮಾಡೋದಕ್ಕೆ ಯಾರಿಂದಲೂ ಸಾಧ್ಯವಿಲ್ಲ ಅಂತ ಟಕ್ಕರ್ ಕೊಟ್ಟಿದ್ದಾರೆ ಮಾಧವಿ. ಈ ಹೇಳಿಕೆ ಕೂಡ ತುಂಬಾ ವೈರಲ್ ಆಗ್ತಾ ಇದೆ. ಯಾಕಂದ್ರೆ ಎಷ್ಟೋ ಜನರಿಗೆ ಸ್ಟಾಲಿನ್ ಮನೆಯಲ್ಲಿ ಪೂಜಾ ಕೊಠಡಿ ಇರೋದು, ಅವರ ಪತ್ನಿ ದೈವ ಭಕ್ತೆ ಅನ್ನೋದು ಗೊತ್ತೇ ಇಲ್ಲ. ಸಾಮಾನ್ಯ ಜನರು ದೇಗುಲಕ್ಕೆ ಹೋದ್ರೆ ಮೂಢನಂಬಿಕೆ ಅಂತ ಹೇಳಿ ಅದೆಷ್ಟೋ ದೇವಾಲಯಗಳನ್ನ ಎಗ್ಗಿಲ್ಲದೆ ಧ್ವಂಸ ಮಾಡಿರೋ ಸ್ಟಾಲಿನ್ ತಾವು ಮಾತ್ರ ಸೀಕ್ರೆಟ್ ಆಗಿ ಹಿಂದೂ ದೇವರನ್ನ ಆರಾಧಿಸ್ತಾರೆ ಅಂದ್ರೆ ಅವರಿಗೆ ಜೈ ಅನ್ನೋ ಜನರು ಏನಂತ ಅರ್ಥ ಮಾಡ್ಕೊಳ್ಬೇಕು? ಆದ್ರಿಂದ ಈ ಡಬಲ್ ಸ್ಟ್ಯಾಂಡರ್ಡ್ ಬಗ್ಗೆ ಜನರು ಚರ್ಚೆ ಮಾಡ್ತಾ ಇದ್ದಾರೆ. ಇನ್ನು ಮಾಧವಿ ಲತಾ ಪ್ರಭಾವ ಹೆಚ್ಚಾಗ್ತಾ ಇದ್ದಂತೆ ಅವರ ಬೆಂಬಲಿಗರಲ್ಲಿ ಆತಂಕವೂ ಕೂಡ ಶುರುವಾಗಿದೆ. ಯಾಕಂದ್ರೆ ಓವೈಸಿ ಮೇಲೆ ಗೆಲುವಿಗಾಗಿ ಯಾವ ಹಂತಕ್ಕೆ ಬೇಕಾದರೂ ತಲುಪುತ್ತಾರೆ ಅನ್ನೋ ಬಲವಾದ ಆರೋಪಗಳಿವೆ. ಸ್ವತಃ ಮಾಧವಿ ಅವರೇ ಹೇಳೋ ಹಾಗೆ ಹೈದರಾಬಾದ್ನ ಕೆಲ ಕಾಲೋನಿಗಳಿಗೆ ಓವೈಸಿ ಧರ್ಮದವರು ಬಿಟ್ಟು ಬೇರೆ ಯಾರೇ ಹೋದ್ರೂ ಕಲ್ಲು ಬೀಳುತ್ತವೆ. ಕರೆಂಟ್ ಬಿಲ್ ಕೊಡೋದಕ್ಕೆ ಹೋಗೋ ಸರ್ಕಾರಿ ನೌಕರರ ಮೇಲೂ ಅಟ್ಯಾಕ್ ಆಗಿವೆ. ಇನ್ನು ಎಲೆಕ್ಷನ್ ಕ್ಯಾನ್ವಾಸ್ಗೆ ಹೋದಾಗ ದುಷ್ಕರ್ಮಿಗಳು ಕೃತ್ಯ ಎಸಗದೆ ಇರ್ತಾರಾ ಅನ್ನೋದು ಎಲ್ಲರ ಆತಂಕ. ಆದ್ರೆ ಈಗ ಸಾಮಾಜಿಕ ಜಾಲತಾಣಗಳು ಹಾಗೂ ಕನೆಕ್ಟಿವಿಟಿ ಹಿಂದೆಂದಿಗಿಂತ ಪರಿಣಾಮಕಾರಿಯಾಗಿರೋದ್ರಿಂದ ಅಷ್ಟು ಈಸಿಯಾಗಿ ಅವರನ್ನ ಏನೂ ಮಾಡೋಕ್ಕಾಗಲ್ಲ ಅನ್ನೋದು ಕೂಡ ವಾಸ್ತವ. ಅಂತಿಮವಾಗಿ ಎಲ್ಲರ ಚಿತ್ತ ಇರೋದು ಪಾರದರ್ಶಕ ಮತದಾನದತ್ತ. ಯಾಕಂದ್ರೆ ಕೆಲ ಬೂತ್ಗಳಲ್ಲಿ ರೌಡಿಸಂ ಮಾಡಿ ಬಲವಂತವಾಗಿ ತಮಗೇ ವೋಟ್ ಹಾಕಿಸಿಕೊಳ್ಳೋ ಸಂಸ್ಕೃತಿಯು ಹೈದರಾಬಾದ್ನಲ್ಲಿದೆ. ಆದ್ರಿಂದ ಯಾವ ಅಡೆತಡೆ ಇಲ್ಲದೆ ಮತದಾನ ಆಯ್ತು ಅಂದ್ರೆ ಓವೈಸಿ ಸೋಲು ಖಚಿತ ಅಂತ ಹೇಳಲಾಗ್ತಾ ಇದೆ. ಒಟ್ನಲ್ಲಿ ನೇರ ನೇರ ಅನ್ನೋ ಹಾಗೆ ಮಾಧವಿ ಲತಾ ಎಲ್ಲಾ ಸತ್ಯಗಳನ್ನ ದಾಖಲೆ ಸಮೇತ ಧೈರ್ಯವಾಗಿ ಬಿಚ್ಚಿಡ್ತಾ ಇದ್ದಾರೆ. ಈಗ ಜನರಿಗೆ ಓವೈಸಿ ಗೆಲುವಿನ ಅಸಲಿ ರಹಸ್ಯ ಗೊತ್ತಾಗ್ತಾ ಇದೆ. ಆದ್ರಿಂದ ಎಲ್ಲರೂ ಫಲಿತಾಂಶದ ಬಗ್ಗೆ ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಹೈದರಾಬಾದ್ನಲ್ಲಿ ಈ ಬಾರಿ ಹೊಸ ಪರ್ವ ಆರಂಭವಾಗುತ್ತಾ ಅಥವಾ ಮತ್ತೆ ಓವೈಸಿ ಗೆಲ್ತಾರಾ ಅನ್ನೋದು ಸದ್ಯದ ಪ್ರಶ್ನೆ. ಈ ಬಗ್ಗೆ ನಿಮ್ಮ ಅಭಿಪ್ರಾಯವನ್ನ ತಪ್ಪದೆ ಕಾಮೆಂಟ್ ಮೂಲಕ ತಿಳಿಸಿ.